ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ಮಾರ್ಕೆಟ್ ಸ್ವಲ್ಪ ಬಿದ್ದೈತಿ. ಬಟ್ ನೀವು ನೋಡಿರ್ಬೋದ, ಮಾರ್ಕೆಟ್ ಸ್ವಲ್ಪ ಬಿದ್ದೈತಿ, ಬಟ್ ಪೋರ್ಟ್ಫೋಲಿಯೋ ಭಾಳ ಬಿದ್ದೈತಿ. ನಾನು ಇವತ್ತಿನ ಈ ದಿನ ಪೋರ್ಟ್ಫೋಲಿಯೋ ಒಮ್ಮೆ ಈ ಥರ ಬೀಳಾಕ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋನು. ಅಣ್ಣನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಇವತ್ತು ಸೆನ್ಸೆಕ್ಸ್ ಬರೀ 0.19% ಅಷ್ಟೇ ಬಿದ್ದೈತಿ. ನಿಫ್ಟಿನೂ ನೋಡ್ಬೋದು 0.33% ಅಂತಂದ್ರೆ ಬರೀ 81 ಪಾಯಿಂಟ್ ಅಷ್ಟೇ ನಿಫ್ಟಿನೂ ಬಿದ್ದೈತಿ. ಬಟ್ ಬ್ಯಾಂಕ್ ನಿಫ್ಟಿ ನೋಡ್ಬೋದ 1.18% ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ಅಷ್ಟ ವೀಕ್ಷಕರೇ 1%ಕ್ಕಿಂತ ಹೆಚ್ಚು ಬಿದ್ದೈತಿ. ಬಟ್ ಸೆನ್ಸೆಕ್ಸ್ ಮತ್ತು ನಿಫ್ಟಿ ನೋಡ್ರ ಅಷ್ಟೇನು ಬಿದ್ದಿಲ್ಲ, ಅರ್ಧ ಪರ್ಸೆಂಟ್ಗಿಂತನೂ ಕಡಿಮೆ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಬಿದ್ದೈತಿ. ಬಟ್ ವೀಕ್ಷಕರೇ, ಯಾಕೆ ನಮ್ಮ ಪೋರ್ಟ್ಫೋಲಿಯೋ ಥರ ಡೌನ್ ಐತೆ ಅಂತ ಈಗ ತಿಳ್ಕೊಳ್ಳೋನು. ವೀಕ್ಷಕರೇ, ಇಲ್ಲಿ ನೀವು ನೋಡ್ಬೋದು ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋನ ನೋಡ್ರೆ ನಮಗೆ ಗೊತ್ತಾಗ್ತೈತಿ. ಇವತ್ತು ಬರೀ 545 ಸ್ಟಾಕ್ಗಳು ಅಷ್ಟೇ ಇರತ್ತಿದ್ದು, 2331 ಸ್ಟಾಕ್ಗಳು ಬೀಳತ್ತಿದ್ದು. ಅಂತಂದ್ರೆ ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆನೇ ಹೆಚ್ಚಿತ್ತ. ಏನು ಲಾರ್ಜ್ ಕ್ಯಾಪ್ ನಿಫ್ಟಿದು ಸ್ಟಾಕ್ಗಳಿದಾವ ಅವು ಏರ್ಯಾವ, ಬಟ್ ಉಳಿದಿದ್ದು ಇಂಡೆಕ್ಸ್ನಾಗ ಯಾವ್ಯಾವ ಸ್ಟಾಕ್ಗಳಿದಾವಲ್ಲ ರೀ, ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ದು ಸ್ಟಾಕ್ಗಳು ಅವೆಲ್ಲ ಭಾಳ ಬಿದ್ದಾವ. ನೀವು ಇದ್ರ ಮುಖಾಂತರನ ತಿಳ್ಕೊಬೋದು ಇವತ್ತು ಮಾರ್ಕೆಟ್ನಾಗ 2331 ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು 70 ಸ್ಟಾಕ್ಗಳ ಏರಿಲನು ಬಿದ್ದಿಲ್ಲನು ಎಲ್ಲ ಓಪನ್ ಆಗ್ಯಾವ, ಅಲ್ಲೇನ ಕ್ಲೋಸ್ ಕೊಟ್ಟಾವ. ಇದು ಒಂದು ಕಾರಣದಿಂದನೂ ಇವತ್ತು ನಮ್ಮ ಪೋರ್ಟ್ಫೋಲಿಯೋ ಭಾಳ ವೀಕ್ಷಕರೇ ಡೌನ್ ಐತಂತ ನಾವು ಅನ್ಬೋದು. ಮತ್ತು ವೀಕ್ಷಕರೇ, ಇಲ್ಲಿ ಇದು ನೋಡಬಹುದು ನೀವು, Nifty next 50 index 2.42% ಬಿದ್ದೈತ್ರಿ. ಮತ್ತು ನಿಮಗೆ ಬ್ಯಾಂಕ್ ನಿಫ್ಟಿ ಹೇಳಿನಿ 1%ಕ್ಕಿಂತ ಹೆಚ್ಚು ಬಿದ್ದೈತಂತ. ಮತ್ತು ವೀಕ್ಷಕರೇ, ಇಲ್ಲಿ ನಿಫ್ಟಿ 100 ಇಂಡೆಕ್ಸು ನೋಡ್ಬೋದು ನೀವು, ನಿಫ್ಟಿ 200 ಇಂಡೆಕ್ಸು ನೋಡ್ಬೋದ, ನಿಫ್ಟಿ 500 ಇಂಡೆಕ್ಸು ನೋಡ್ಬೋದ. ಅವು ವೀಕ್ಷಕರೇ 1-1% ಸುಮಾರು ಬಿದ್ದಾವ. ಮಿಡ್ ಕ್ಯಾಪ್ 50ನೂ ನೋಡ್ಬೋದು ವೀಕ್ಷಕರೇ, ನಿಫ್ಟಿ ಮಿಡ್ ಕ್ಯಾಪ್ 50ನೂ 2.12% ಬಿದ್ದೈತಿ. ನಿಫ್ಟಿ ಮಿಡ್ ಕ್ಯಾಪ್ 100 ನೋಡ್ಬೋದು, 2.27% ಬಿದ್ದೈತಿ. ನಿಫ್ಟಿ ಸ್ಮಾಲ್ ಕ್ಯಾಪ್ ಇಂಡೆಕ್ಸು ನೋಡ್ಬೋದು ವೀಕ್ಷಕರೇ, ನಿಫ್ಟಿ ಸ್ಮಾಲ್ ಕ್ಯಾಪ್ 100 2.50% ಅಂತಂದ್ರೆ 2.5% ಸುಮಾರು ಸ್ಮಾಲ್ ಕ್ಯಾಪ್ ಇಂಡೆಕ್ಸನ್ನು ಬಿದ್ದೈತಿ. ಮತ್ತು ಇಂಡಿಯಾ ವಿಕ್ಸನ್ನು ವೀಕ್ಷಕರೇ 3.5%ಕ್ಕಿಂತನೂ ಹೆಚ್ಚಿತ್ತು. ಇಂಡಿಯಾ ವಿಕ್ಸ್ ಯಾವಾಗನೂ ವೀಕ್ಷಕರೇ 3%ಕ್ಕಿಂತ ಹೆಚ್ಚಾತಂತಂದ್ರೆ ಅದ್ರಲ್ಲಿ ಏನು ಗೊತ್ತಾಗ್ತೈತೆ ಅಂತಂದ್ರೆ ಮಾರ್ಕೆಟ್ನಾಗ ವೊಲ್ಟಾಲಿಟಿ ಹೆಚ್ಚೈತಿ ಅಂತ ನಮಗೆ ಗುರ್ತಾಗ್ಬಿಡ್ತೈತಿ. ಏನರೆ ಒಂದು ಕೆಟ್ಟ ನ್ಯೂಸ್ ಐತಿ, ಅದರಿಂದ ಮಾರ್ಕೆಟ್ ಒಮ್ಮೆ ಏರಿಳಿತ ಮಾಡತೈತೆ ಅಂತ ನಮಗೆ ಇಂಡಿಯಾ ವಿಕ್ಸ್ ಮುಖಾಂತರ ಗುರ್ತಾಗ್ತೈತಿ. ಅದು ವೀಕ್ಷಕರೇ 3.5%ಕ್ಕಿಂತ ಹೆಚ್ಚ ಏರಿತ. ಮತ್ತು ನೀವು ನೋಡ್ಬೋದ ನಿಫ್ಟಿ ಮಿಡ್ ಕ್ಯಾಪ್ 150ನೂ 2%ಕ್ಕಿಂತ ಹೆಚ್ಚು ಬಿದ್ದೈತಿ. ನಿಫ್ಟಿ ಸ್ಮಾಲ್ ಕ್ಯಾಪ್ 50ನೂ ನೋಡ್ಬೋದು ನೀವು 2.84% ಬಿದ್ದೈತಿ. ನಿಫ್ಟಿ ಸ್ಮಾಲ್ ಕ್ಯಾಪ್ 250ನೂ ನೋಡ್ಬೋದು ನೀವು 2.23% ಬಿದ್ದೈತಿ. ಮತ್ತು ಉಳ್ಕಿದ್ದು ಎಲ್ಲ ವೀಕ್ಷಕರ ಇಂಡೆಕ್ಸು ನೋಡ್ಬೋದು ನೀವು 1-1%ಕ್ಕಿಂತ ಹೆಚ್ಚು ಬಿದ್ದಾವನ್ನ. ಬರೇ ವೀಕ್ಷಕರೇ, ಇವತ್ತು ನಿಫ್ಟಿ ಮತ್ತು ಸೆನ್ಸೆಕ್ಸ್ ಇವೇನು ಲಾರ್ಜ್ ಕ್ಯಾಪ್ ಕಂಪ್ನಿಗಳಿದ್ದಾವ ಅವು ಅಷ್ಟೇ ಏನು ಹೆಚ್ಚು ಬಿದ್ದಿಲ್ಲ, ಅವು ಸ್ವಲ್ಪ ಸ್ವಲ್ಪ ಬಿದ್ದಾವನ್ನ, ಏರಿಲ್ಲ ಅವೇನು ಭಾಳ ಅಂದ್ರೆ ವೀಕ್ಷಕರೇ ಅವ ಕಡಿಮೆ ಬಿದ್ದಾವ. But mid cap small cap ಉಳಿದಿದ್ದು ಎಲ್ಲ ಸ್ಟಾಕ್ಗಳನ್ನು ನೋಡ್ರ ಅವು ವೀಕ್ಷಕರೇ ಭಾಳ ಬಿದ್ದಾವ. ಆದ ಕಾರಣ ಇವತ್ತು ಮಾರ್ಕೆಟ್ ಹೆಚ್ಚು ಬಿದ್ದಿಲ್ಲ, ಬಟ್ ಎಲ್ಲಾರ್ದು Portfolio ಭಾಳ ಡೌನ್ ಐತಿ. ಈಗ ಬರೀ ವೀಕ್ಷಕರೇ, ನಾವು ಸೆಕ್ಟರ್ ವೈಸ್ ನೋಡೋಣ, ಯಾವ ಸೆಕ್ಟರ್ನಾಗ ಹೆಚ್ಚು ಪ್ರೆಷರ್ ಬಿಲ್ಡ್ ಆಗೈತೆ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ನಮಗೆ ಗೊತ್ತಾಗ್ತೈತಿ. ನಿಫ್ಟಿ ಆಟೋ ಇಂಡೆಕ್ಸ್ ಇವತ್ತು ವೀಕ್ಷಕರೇ ಭಾಳ ಏನು ಬಿದ್ದಿಲ್ಲ, 0.17% ಪಾಸಿಟಿವ್ನ ಐತಿ. ಬಟ್ ಫೈನಾನ್ಷಿಯಲ್ ಸರ್ವಿಸಸ್ ನೋಡ್ಬೋದು ನೀವು, 1%ಕ್ಕಿಂತ ಹೆಚ್ಚು ಬಿದ್ದೈತಿ. FMCG ಹೆಚ್ಚು ಬಿದ್ದಿಲ್ಲ, ನಿಮಗೆ ಗುರ್ತನೇ ಐತಿ ವೀಕ್ಷಕರೇ. ಮಾರ್ಕೆಟ್ ಬಿದ್ದರೆ FMCG ಯಾವಾಗೂ ಬೀಳಂಗಿಲ್ಲ, ಇದು ಒಂಥರ ಹೆಜ್ಜಿಂಗ್ ಟೂಲ್ ಥರ ಇರ್ತೈತಿ. ಆದ ಕಾರಣ ನೋಡ್ಬೋದು FMCG ಬರೀ 0.09% ಬಿದ್ದೈತಿ. IT ನೋಡ್ಬೋದು 0.34% ಬಿದ್ದೈತಿ. ಮೀಡಿಯಾ ಸೆಕ್ಟರ್ 1.5%ಕ್ಕಿಂತ ಹೆಚ್ಚು ಬಿದ್ದೈತಿ. ಮತ್ತು ಉಳಿದಿದ್ದು ಎಲ್ಲ ಮೆಟಲ್ ನೋಡ್ಬೋದು ನೀವು. ಮತ್ತು ಫಾರ್ಮಾನು ಇವತ್ತು ಬಿದ್ದೈತ್ರಿ 1%ಕ್ಕಿಂತ ಹೆಚ್ಚು. ಮತ್ತು PSU bank index, PSU bank index ವೀಕ್ಷಕರು ಇವತ್ತು 4.84% ಬಿದ್ದೈತಿ, 4%ಕ್ಕಿಂತ ಹೆಚ್ಚು. ಸುಮಾರು ಸುಮಾರು 5% ಸುಮಾರು ನಿಫ್ಟಿ PSU bank index ಬಿದ್ದೈತಂತ ನಾವು ಅನ್ಬೋದ. ಅದ ಕಾರಣನೂ ಇವತ್ತು ವೀಕ್ಷಕರೇ ಬ್ಯಾಂಕ್ ನಿಫ್ಟಿ ಈ ಥರ ಒಮ್ಮೆ ನೆಗೆಟಿವ್ ಕ್ಲೋಸಿಂಗ್ ಕೊಟ್ಟೈತಂತ ಅನ್ಬೋದ. 1%ಕ್ಕಿಂತ ಹೆಚ್ಚು ಬ್ಯಾಂಕ್ ನಿಫ್ಟಿನೂ ಬಿದ್ದೈತಿ ಇದು ಒಂದು ರೀಸನ್ದಿಂದ. ಮತ್ತು ಉಳಿದಿದ್ದು ಇಂಡೆಕ್ಸ್ ನೋಡ್ಬೋದು, ಆಯಿಲ್ ಆ್ಯಂಡ್ ಗ್ಯಾಸನ್ನು ಭಾಳ ಬಿದ್ದೈತಿ. ಆಯಿಲ್ ಆ್ಯಂಡ್ ಗ್ಯಾಸ್ ಬಿದ್ದಿದ್ರಿಂದ ಸ್ವಲ್ಪ ರಿಲಯನ್ಸನ್ನು ವೀಕ್ಷಕರೇ ಬಿದ್ದೈತಿ. ಅದ ಕಾರಣನೂ ಮಾರ್ಕೆಟ್ ಈ ಥರ ಇವತ್ತು ಬಿದ್ದೈತಂತ ನಾವು ಅನ್ಬೋದ. ವೀಕ್ಷಕರೇ ನೋಡ್ರಿ, ಇದು ಏನೆಲ್ಲ ಇಂಡೆಕ್ಸ್ಗಳು ಬಿದ್ದಾವ, ಎಲ್ಲ ಸೆಕ್ಟರು ಬಿದ್ದಾವ ಅಂತ ನಿಮಗೆ ಡೀಟೇಲ್ದಾಗ ತಿಳಿಸೀನಿ. ಒಂದು ವೀಕ್ಷಕರೇ ನೀವು ಪ್ಯಾಟರ್ನನ್ನು ನೋಡ್ಬೋದು. DIs ವೀಕ್ಷಕರೇ 12 ದಿನ ಆತ ಕಂಟಿನ್ಯೂ ಬೈಯಿಂಗ್ ಮಾಡತ್ತಾರ, ಮತ್ತು FIsನು 12ರಿಂದ 13 ದಿನ ಆತ ಕಂಟಿನ್ಯೂ ಬೈಯಿಂಗ್ ಮಾಡತ್ತಾರ. ಇಬ್ಬರು ವೀಕ್ಷಕರೇ ದೊಡ್ಡ ಪ್ಲೇಯರ್ಗಳು, FIs ಆಗಲಿ DIs ಆಗಲಿ ಇಬ್ಬರೂ ವೀಕ್ಷಕರೇ 10 ದಿನದಕ್ಕಿಂತ ಹೆಚ್ಚು ಕಂಟಿನ್ಯೂ ಬೈಯಿಂಗ್ ಮಾಡತ್ತಾರ. ಅಂದ್ರೂ ನಮ್ಮ ಮಾರ್ಕೆಟ್ ಇವತ್ತು ಈ ಥರ ಬಿತ್ತಂತ ಅನ್ಬೋದ. ಇವತ್ತಿನ ವೀಕ್ಷಕರೇ ಇನ್ನು FI DIs data ಬಂದಿಲ್ಲ. ಬಟ್ ವೀಕ್ಷಕರೇ ನಿನ್ನೆನೂ ನೋಡ್ರ FIs 400 ಕೋಟಿಗಿಂತ ಹೆಚ್ಚು ತೊಗೊಂಡಾರ, ಬೈಯಿಂಗ್ ಮಾಡ್ಯಾರ 497 ಕೋಟಿ. ಮತ್ತು DIs ನೋಡ್ಬೋದು ವೀಕ್ಷಕರೇ, ನಿನ್ನೆ ದಿನ 2788 ಕೋಟಿದ ಬೈಯಿಂಗ್ ಮಾಡ್ಯಾರ. DIs buying ಮಾಡತ್ತಾರ, FIsನು ಬೈಯಿಂಗ್ ಮಾಡತ್ತಾರ, ಅಂದ್ರೂ ಮಾರ್ಕೆಟ ಬೀಳತೈತಿ. ಅದು ಎತ್ತರ ಸಂಬಂಧ ಅಂತಂದ್ರೆ ವೀಕ್ಷಕರೇ ಪ್ರಾಫಿಟ್ ಬುಕ್ಕಿಂಗ್ ಬರತೈತಿ ಮ್ಯಾಗಿನ ಲೆವೆಲ್ದಿಂದ. ಯಾಕೆ ಬರತೈತೆ ಅಂತಂದ್ರೆ ಅನ್ಸರ್ಟನಿಟಿ. ವೀಕ್ಷಕರೇ ನಿಮಗೆ ಗುರ್ತನೇ ಐತಿ, ಜಗತ್ನಾಗ ಎಲ್ಲ ವೀಕ್ಷಕರೇ ಶಾಂತಿ ಐತಿ. ಬಟ್ ಈಗ ನಮ್ಮ ದೇಶನಾಗ ಮತ್ತು ಪಾಕಿಸ್ತಾನ ನಡಕ್ ವೀಕ್ಷಕರೇ ಟೆನ್ಷನ್ ನಡ್ದೈತಿ. ನಿನ್ನೆ ದಿನ ವೀಕ್ಷಕರೇ ನಾ ನಿಮಗೆ ಹೇಳಿದ್ನಿ, ನಿನ್ನೆ ನಮ್ಮ ಗೌರ್ಮೆಂಟ್ ಹೋಮ್ ಮಿನಿಸ್ಟ್ರಿ ಕಡೆಯಿಂದ ವೀಕ್ಷಕರೇ ಒಂದು ರಿಪೋರ್ಟ್ ಬಂದಿತ್ತ. ಅದೇನಂತಂದ್ರೆ ನಮ್ಮ ದೇಶದ ಎಲ್ಲ ಸ್ಟೇಟ್ಗಳ್ನಾಗ ವೀಕ್ಷಕರೇ ಮಾಕ್ ಡ್ರಿಲ್ ಮಾಡ್ಸವ್ರಂತ, ಸಿವಿಲಿಯನ್ಸ್ಗೆ ಕಲ್ಸವ್ರಂತ, ಹೆಂಗೆ ಡಿಫೆನ್ಸ್ ಮಾಡೋದ, ವಾರಗಾನ ಏನು ಮಾಡೋದಂತ. ವೀಕ್ಷಕರೇ ನಮ್ಮ ಕರ್ನಾಟಕನಾಗನು ಇಟ್ಕೊಂಡಾರ. ನಮ್ಮ ಕರ್ನಾಟಕನಾಗ ಬೆಂಗಳೂರು ಮತ್ತು ರಾಯಚೂರು ಮತ್ತು ಉತ್ತರ ಕನ್ನಡ ಜಿಲ್ಲೆಗಳ್ನಾಗ ಇದು ವೀಕ್ಷಕರೇ ಕಲ್ಸವ್ರಿದ್ದಾರ ಜನರ್ಗ, ಸಾಮಾನ್ಯ ಜನರ್ಗ ಯುದ್ಧ ಆದ್ರೆ ಏನು ಮಾಡ್ಬೇಕು ಏನಿಲ್ಲ ಅಂತ ಅದ್ರ ಬಗ್ಗೆ ಎಲ್ಲ. ಅನಾನ ಇದು ಒಂದು ಕಾರಣದಿಂದ ಇದು ವೀಕ್ಷಕರೇ ಒಮ್ಮೆ ನಮ್ಮ ಗೌರ್ಮೆಂಟ್ ಈ ಥರ ಆದೇಶವನ್ನು ಕೊಟ್ಟಿದ್ರಿಂದ ಈಗ ದಿಲ್ಲಿನೇ ಆಲ್ರೆಡಿ ವೀಕ್ಷಕರೇ ನಡೆದ ಬಿಟ್ಟೈತಿ ಟ್ರೈನಿಂಗ್. ಅನಾನ ವೀಕ್ಷಕರೇ ಒಮ್ಮೆ ಈ ಥರ ಆದೇಶವನ್ನು ಕೊಟ್ಟಿದ್ರಿಂದ ನಮ್ಮ ದೇಶದ ಮಾರ್ಕೆಟಿಗೆ ಇದು ಅನ್ಸರ್ಟನಿಟಿ ಅನ್ಸಿತ್ತ, ಏನೋ ಒಂದು ಅಂತ ಎಲ್ಲರಿಗೂ ಅನ್ಸಿತ್ತು ವೀಕ್ಷಕರೇ. ಯಾಕಂತಂದ್ರೆ ಸಾಮಾನ್ಯವಾಗಿ ಈ ಥರ ಗೌರ್ಮೆಂಟ್ ಯಾವಾಗನೂ ಯಾರೂ ಸಾಮಾನ್ಯ ವ್ಯಕ್ತಿಗಳಿಗೆ ಕಲ್ಸಂಗಿಲ್ಲ. ಬಟ್ ವೀಕ್ಷಕರೇ, ಈ ಥರ ಒಮ್ಮೆ ಪರಿಸ್ಥಿತಿ ಬಂದೈತಿ, ಈ ಥರ ಎಲ್ಲ ಕಲ್ಸಾತಾರಂತಂದ್ರೆ ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಎರಡರ ನಡಕ, ಇಂಡಿಯಾ ಪಾಕಿಸ್ತಾನ ನಡಕ ಏನೋ ಒಂದು ದೊಡ್ಡದು ಆಗ್ಬೋದು ಅನ್ನೋ ವೀಕ್ಷಕರೇ ಸಂಭಾವನೆಗಳು ಹೆಚ್ಚು ಅನ್ಸತ್ತಾವ ಈ ಒಂದು ನ್ಯೂಸ್ನಿಂದ. ಅದ ಒಂದು ಕಾರಣದಿಂದ ಎಷ್ಟೋ ರಿಟೇಲ್ ಇನ್ವೆಸ್ಟರ್ ಮತ್ತು high net worth individual HNIs ಅಂತೀವಿ, ಅವರೆಲ್ಲ ವೀಕ್ಷಕರೇ ಸೆಲ್ಲಿಂಗ್ ಮಾಡ್ಯಾರ ಇವತ್ತು ನಮ್ಮ ಮಾರ್ಕೆಟ್ನಾಗ. ಅದ ಕಾರಣನೂ ಇವತ್ತು ನಮ್ಮ ಮಾರ್ಕೆಟ್ ಈ ಥರ ಬಿದ್ದೈತಂತ ನಾವು ಅನ್ಬೋದು. ಇದ ವೀಕ್ಷಕರೇ ಮೇನ್ ರೀಸನ್ ಇಂಡಿಯಾ ಪಾಕಿಸ್ತಾನ ನಡಕ್ಕೆ ಏನು ಟೆನ್ಷನ್ ನಡೆದೈತಿ. ಇದು ವೀಕ್ಷಕರೇ ಈಗ ಎಷ್ಟೋ ದಿನ ಆತ ಏನು ಹೆಚ್ಚು ಸ್ಥಿರವಾಗಿತ್ತ, ಏನು ಕೆಟ್ಟ ನ್ಯೂಸ್ ಬರವಲ್ವಾಗಿದ್ದು, ಇವು ನಾವು ನೀರು ಬಂದ್ ಮಾಡತ್ತಿದ್ದು, ಅವರು ಏರೋಸ್ಪೇಸ್ ಬಂದ್ ಮಾಡತ್ತೀರ, ಅವರು ಹಡಗ್ ನಾವು ಬರ ಕೊಡವಲ್ಲಾಗಿದ್ದು, ಹಂಗೆ ವೀಕ್ಷಕರೇ ಆರ್ಥಿಕವಾಗಿ ತೊಂದರೆಯನ್ನು ಕೊಡತ್ತೀರ. ಬಟ್ ನಿನ್ನೆ ದಿನ ಗೃಹ ಮಂತ್ರಾಲಯ ಕಡೆಯಿಂದ ವೀಕ್ಷಕರೇ ಇದೊಂದು ಆದೇಶ ಬಂದಿದ್ರಿಂದ ಸಾಮಾನ್ಯ ಜನರಿಗೆ ಹೆಂಗೆ ನಾವು ಯುದ್ಧಾಗನ ಏನೇನು ಮಾಡಿಸ್ಬೇಕು ಏನೇನಿಲ್ಲ ಅಂತ ಅದ್ರ ಬಗ್ಗೆ ಕಲಿಸೋದ್ರ ಬಗ್ಗೆ, ಮಾಕ್ ಡೀಲ್ ಮಾಡೋದ್ರ ಬಗ್ಗೆ ವೀಕ್ಷಕರು ಇದೊಂದು ರಿಪೋರ್ಟ್ ಬಂದಿದ್ರಿಂದ ಇದೊಂದು ಏನೋ ದೊಡ್ಡದಾಗ್ಬೋದು ಅಂತ ಎಲ್ಲರಿಗೂ ಅನ್ಸಿತ್ತ. ಅದ ಒಂದು ಕಾರಣದಿಂದ ಇವತ್ತು ಮಾರ್ಕೆಟ್ ಒಮ್ಮೆ ಈ ಥರ ಬಿದ್ದೈತಂತ ನಾವು ಅನ್ಬೋದ. ಮತ್ತೊಂದು ಏನಂತಂದರೆ ಯಾರ್ಯಾರಿಗೆ ವೀಕ್ಷಕರೇ ಪ್ರಾಫಿಟ್ ಆಗಿರ್ತೈತಿ, ಯಾರ್ಯಾರ ಏಪ್ರಿಲ್ 1ಕ್ಕೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ್ ಹಚ್ಚೋಕಿನ ಮೊದಲು ಯಾರ್ಯಾರು ಬಾಯ್ ಮಾಡಿರ್ತಾರಲ್ಲ ರೀ ಕೆಳಗಿನ ಲೆವೆಲ್ನಾಗ, ಅವ್ರ ವೀಕ್ಷಕರೇ ಈಗ ಏರೈತಿ ಮತ್ತು ಈಗ ಅನ್ಸರ್ಟನಿಟಿನೂ ನಡೆದೈತಿ. ಅದ ಒಂದು ಕಾರಣದಿಂದ ಅವ್ರ ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೊಂಡಾರಂತ ಅನ್ಬೋದು ಇವತ್ತಿನ ಈ ಮಾರ್ಕೆಟ್ನಾಗ. ವೀಕ್ಷಕರೇ ನೋಡ್ರಿ, ಮತ್ತೊಂದು ಏನಂತಂದ್ರೆ ಇವತ್ತು 6 ಮೇ ಐತಿ. 6 ಮೇದಿಂದ 7 ಮೇ ತನಕ US ಫೆಡ್ದ ಮೀಟಿಂಗನ್ನು ನಡೆಯೋದೈತಿ. ಆ ಮೀಟಿಂಗ್ನಾಗ ವೀಕ್ಷಕರೇ USದವ್ರ ಇಂಟ್ರೆಸ್ಟ್ ರೇಟನ್ನು ಕಟ್ ಮಾಡ್ತಾರೋ ಇಲ್ಲೋ ಅಂತ ಅದ್ರ ಬಗ್ಗೆನೂ ವೀಕ್ಷಕರೇ ಒಂದು ನ್ಯೂಸ್ ಇರತೈತಿ. ಇದು US Fed meeting ಇರೋದ್ರಿಂದ ಇದು ಒಂದು ಅನ್ಸರ್ಟನಿಟಿ ಆಗ್ತೈತಿ ಮಾರ್ಕೆಟ್ನಾಗ. ಅನಾನ ಒಬ್ರೊಬ್ರು ಏನು ಮಾಡ್ತಾರಂತಂದ್ರೆ ಇದೆಲ್ಲ ನ್ಯೂಸ್ಗಳು ಮುಗೀಲಿ, ಒಂದು ಸ್ಪಷ್ಟ ನಿರ್ಧಾರವನ್ನು ಸಿಗಲಿ, ಒಮ್ಮೆಲೆನ ಹೂಡಿಕೆ ಮಾಡೋರಂತ ಒಬ್ರೊಬ್ರು ಇರ್ತಾರೆ. ಅವರೂ ವೀಕ್ಷಕರು ಇವತ್ತು ಪ್ರಾಫಿಟ್ ಬುಕ್ಕಿಂಗ್ ಮಾಡಿ ಹೋಗಿ ಈಗ 7 ಏಪ್ರಿಲ್ಗೆ US ಫೆಡ್ದು ಏನು ಗೈಡೆನ್ಸ್ ಇರ್ತಾವ, ಏನು ಅವ್ರು ಹೇಳ್ತಾರಂತ ಅದೆಲ್ಲ ನೋಡಿನೂ ಮತ್ತು ಸ್ಟಾಕ್ ಮಾರ್ಕೆಟ್ನಾಗ ಇನ್ವೆಸ್ಟ್ ಮಾಡೋದ್ರ ಬಗ್ಗೆ ಒಬ್ರೊಬ್ಬರೇ ಯೋಚನೆ ಮಾಡ್ತಿರ್ತಾರೆ. ಇದು ಒಂದು ಮೀಟಿಂಗ್ ಇರೋದ್ರಿಂದ, US Fed meeting ಇರೋದ್ರಿಂದ ಇವತ್ತು ಮಾರ್ಕೆಟ್ ಈ ಥರ ರಿಯಾಕ್ಟ್ ಮಾಡೈತಂತ ಅನ್ಬೋದ. ಇವೆಲ್ಲ ಅನ್ಸರ್ಟನಿಟಿ ಸಂಬಂಧನೇ ಇವತ್ತು ಇಂಡಿಯಾ ವಿಕ್ಸ 3.5%ಕ್ಕಿಂತನೂ ಹೆಚ್ಚ ಏರಿತಂತ ನಾವು ಅನ್ಬೋದ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಮೇನ್ ಏನಂತಂದ್ರೆ ಇಂಡಿಯಾ ಪಾಕಿಸ್ತಾನ ಟೆನ್ಷನ ಇದು ಸ್ವಲ್ಪ ಹೆಚ್ಚಾಗೈತಿ, ಅದು ಒಂದು ಕಾರಣದಿಂದ ಇವತ್ತು ನಮ್ಮ stock market ಈ ಥರ ಬಿದ್ದೈತಂತ ನಾವು ಅನ್ಬೋದ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.